ಹಲೋ ಎವ್ರಿವನ್, ತುಂಬ ದಿನ ಆಗಿದೆ ನಿಮ್ಮನ್ನೆಲ್ಲ ಮೀಟ್ ಮಾಡಿ. ಇವತ್ತೇನಪ್ಪ ಅಂತಂದರೆ, ನಾವೆಲ್ಲರೂ ಒಂದು ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಎಲ್ಲ ಸೇರಿಬಿಟ್ಟು ಒಂದು ಸೂಪರ್ ಎಂಜಾಯ್ಮೆಂಟ್ ಟ್ರಿಪ್ನ ಪ್ಲ್ಯಾನ್ ಮಾಡ್ತಿದ್ವಿ. ತುಂಬ ವರ್ಷದಿಂದನೇ ಪ್ಲ್ಯಾನ್ ಮಾಡಿದ್ವಿ. ಅಫ್ಕೋರ್ಸ್ ಎಲ್ಲ ಗ್ರೂಪ್ಗಳ ಥರನೂ ನಮ್ಮ ಗ್ರೂಪಲ್ಲೂ ಅಲ್ಲಿಗೆ ಹೋಗೋಣ, ಇಲ್ಲಿಗೆ ಹೋಗೋಣ, ಎಲ್ಲಿ ಸ್ಟೇ ಮಾಡೋದು, ಆ ಥರ ತುಂಬ ಪ್ಲ್ಯಾನಿಂಗ್ ನಡೀತಾನೇ ಇತ್ತು. ಅದ್ರ ನಡುವೆ ಲಾಂಗ್ ಲಾಂಗ್ ಅಂತ ತುಂಬ ದೂರ ದೂರವಾಗಿ ಅಲ್ಲಿ ಅದು ಸ್ಟೇ ಮಾಡೋದು, ಇಲ್ಲಿ ಸ್ಟೇ ಮಾಡೋದು ಅಂತ ತುಂಬ ಪ್ಲ್ಯಾನ್ಗಳು ನಡೀತು. ತುಂಬ ಜನಕ್ಕೆ ಜರ್ನಿ ಅಂದ್ರೇ ಆಗ್ತಿರಲಿಲ್ಲ. ಇದ್ರ ನಡುವೆ ಎಲ್ಲಾದರೂ ಒಂದು ಎಲ್ಲರೂ ಸ್ಟೇ, ತುಂಬ ಹೊತ್ತು ಜರ್ನಿ ಮಾಡೋದು ಬೇಡ, ಸ್ವಲ್ಪ ಜರ್ನಿ ಮಾಡಿಬಿಟ್ಟು ತುಂಬ ನೀಟಾಗಿ ಟೈಮ್ನ ಸ್ಪೆಂಡ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿ ರೆಸಾರ್ಟ್ ಅಂತ ಪ್ಲ್ಯಾನ್ ಮಾಡಿದ್ವಿ. ಅದು ನಿಯರ್ Sakleshpura ನಿಯರಲ್ಲೇ ಒಂದು ರೆಸಾರ್ಟ್ನ ಪ್ಲ್ಯಾನ್ ಮಾಡಿದ್ವಿ. ಅಫ್ಕೋರ್ಸ್ ಎಲ್ಲರೂ ಸೇರಿದ್ಮೇಲೆ ಗೊತ್ತಲ್ಲ, ಅದು ಎಲ್ಲರೂ ಆಗಿರಲಿ, ಯಾವ ಪ್ಲೇಸಾರು ಆಗಿರಲಿ, ಸಖತ್ ಎಂಜಾಯ್ ಮಾಡಿದ್ವಿ. ತುಂಬ ಅಂದರೆ ಅದು ಬರೀ ಮಾತಲ್ಲಿ ಹೇಳ್ಕೊಳ್ಳೋಕ್ಕೆ ಆಗ್ತಿಲ್ಲ, ಅಷ್ಟೊಂದು ಎಂಜಾಯ್ ಮಾಡಿದ್ವಿ. ಅಲ್ಲಿದ್ದಿದ್ದು ಯಾವ ಗೇಮ್ಸ್ಗಳನ್ನೂ ನಾವು ಬಿಟ್ಟಿಲ್ಲ. ಇಂಡೋರ್ ಗೇಮ್ಸ್, ಔಟ್ಡೋರ್ ಗೇಮ್ಸ್, ಮಕ್ಕಳು ಏನೇನು ಆಟ ಆಡ್ತಾರೋ ಅದನ್ನೆಲ್ಲ ನಾವು ಮಕ್ಕಳಾಗಿ ಆಟ ಆಡಿದ್ವಿ. ಈ 3 ಡೇಸು ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿಕೊಂಡು ಎಲ್ಲರೂ ಸ್ವಿಮ್ಮಿಂಗ್ ಪೂಲಲ್ಲಿ ಕೂಡ ನೋಡಿ ಅಲ್ಲೂ ಡ್ಯಾನ್ಸು, ಸಖತ್ ಡ್ಯಾನ್ಸ್ ಮಾಡಿದ್ವಿ. ಅಲ್ಲೂ ಕೂಡ ರೈನ್ ಡ್ಯಾನ್ಸು, ಆಮೇಲೆ ತುಂಬ ಚೆನ್ನಾಗಿತ್ತು. ಇದು ಕೂಡ ತುಂಬ ಚೆನ್ನಾಗಿತ್ತು ರೆಸಾರ್ಟ್ ಕೂಡ. ಹಾಗಾಗಿ ಎಲ್ಲರೂ ತುಂಬ ಎಂಜಾಯ್ ಮಾಡಿಕೊಂಡು ತುಂಬಾ ಹ್ಯಾಪಿಯಾಗಿ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಅಫ್ಕೋರ್ಸ್ ನಾವಿದ್ರೆ ಗೊತ್ತಲ್ಲ, ರೀಲ್ಸ್ ಮಾಡಲೇಬೇಕು. ಸೊ ಮಾಡಿದ್ವಿ ರೀಲ್ಸ್ನ. ಒಂದು ಎರಡು ಏನು ಮಾಡಿಲ್ಲ, ಚೆನ್ನಾಗೇ ಮಾಡಿದ್ವಿ ರೀಲ್ಸ್ನ. ಅಲ್ಲಿದ್ದಿದ್ದು ಎಲ್ಲ ಗೇಮ್ಸ್ನು ಎಲ್ಲರೂ ಎಂಜಾಯ್ ಮಾಡ್ಕೊಂಡು ಆಟ ಆಡಿದ್ವಿ. ಅದು ತುಂಬ ಮಜಾ ಕೊಡ್ತು. ಕೆಲವೊಂದು ಫೀಲಿಂಗ್ಸ್ ಕೂಡ ಶೇರ್ ಮಾಡಿದ್ವಿ, ಅಂದರೆ game with feelings, rapid fire ಥರ, ಆಮೇಲೆ ಕ್ವಿಸ್ ಥರ, ಅದೆಲ್ಲ ಅದನ್ನು ಮಾಡಿದ್ವಿ. ನೈಟ್ ಒಂದು ಬರ್ಡೇ ಸೆಲೆಬ್ರೇಷನ್ ಕೂಡ ಆಯಿತು. ಹಾಗಾಗಿನೇ ಪ್ಲ್ಯಾನ್ ಮಾಡಿದ್ವಿ ಬರ್ಡೇಗೆ ಅಂತಲೇ. ತುಂಬಾ ಮಜಾ ಕೊಡ್ತು ಬರ್ಡೇಗೆ. ನೋಡಿ ಅಲ್ಲಿ ಫೈರ್ ಕ್ಯಾಂಪ್ ಆಗ್ಬೋದು, ಅದನ್ನು ನಾವೇ ರೆಡಿ ಮಾಡ್ಕೊಂಡಿದ್ದು ಫೈರ್ ಕ್ಯಾಂಪ್ನ. ಅದು ಇನ್ನೂ ಮಜಾ ಕೊಟ್ಟಿತ್ತು. ಪಾಪ ಅವ್ರು ಬಂದರು ರೂಮ್ ಬಾಯ್, ನಾನು ರೆಡಿ ಮಾಡ್ತೀನಿ ಅಂತ, ಬಟ್ ನಮ್ಮ ಹುಡುಗರು ಬಿಟ್ಟಿಲ್ಲ. ನಾವೇ ಫೈರ್ ಕ್ಯಾಂಪ್ನ ಹಾಕ್ಕೊಂಡು ನಾವೇ ಡ್ಯಾನ್ಸ್ ಮಾಡಿ, ಅವ್ರು ಹಾಕಿದ್ದು ವಾಲ್ಯೂಮ್ ಸರಿಯಾಗಿಲ್ಲ ನಮಗೆ ಬ್ಲೂಟೂತಲ್ಲಿ ಅಂತೇಳಿ ಕಾರ್ನೇ ತೊಗೊಂಬಂದು ಅಲ್ಲಿ ನಿಲ್ಲಿಸಿ ಅಲ್ಲಿದ್ದವ್ರು ಎಲ್ಲರೂ ಕೇಳ್ತಿದ್ರು, ಅವರು ನಮ್ಮ ಜೊತೆ ಬಂದು ಡ್ಯಾನ್ಸ್ ಮಾಡೋಕ್ಕೆ ಜಾಯ್ನ್ ಆಗಿದ್ದು. ಅದೆಲ್ಲ ಸಖತ್ತು ಮಜಾ ಕೊಡ್ತು ನಮಗೆ. ಇದಿಷ್ಟು ದಿನ ಅಂದರೆ 3 ಡೇಸ್ ಹೆಂಗೆ ಕಳೆದ್ವಿ ಅಂತಲೇ ಗೊತ್ತಾಗಿಲ್ಲ. ಎಲ್ಲರೂ ಇದು ಈ ಡ್ಯಾನ್ಸ್ನ ನಾನು ಆಡಬಾರ್ದು, ಈ ಡ್ಯಾನ್ಸ್ನ ನಾನು ಆಡಬೇಕು, ಆ ಥರದ್ದು ಏನೂ ಇರಲಿಲ್ಲ. ಎಲ್ಲರೂ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿಕೊಂಡು, ತುಂಬ ಚೆನ್ನಾಗಿ ಪಾರ್ಟಿ ಮಾಡಿಕೊಂಡು, ತುಂಬ ಅಂದರೆ ತುಂಬ ನೋಡಿ ಎಲ್ಲರೂ ಸಖತ್ ಡ್ಯಾನ್ಸು ಮತ್ತು ಚಾಲೆಂಜ್ ಎಲ್ಲ ಮಾಡಿದ್ವಿ. ನಾವೇನು ಹುಡ್ಗೀರಂದ್ರೆ ಏನು ಕಮ್ಮಿ ಇಲ್ವಲ್ಲ, ಯಾರು ತುಂಬ ಚೆನ್ನಾಗಿ ಬಾಯ್ಸಾ ಗರ್ಲ್ಸಾ ಅಂತೇಳಿ ತುಂಬ ಅಫ್ಕೋರ್ಸ್ ಹೆಣ್ಮಕ್ಳೇ ಸ್ಟ್ರಾಂಗು ಗುರು, ನಾವೇ ವಿನ್ ಕೂಡ ಆಗಿದ್ದು. ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿಕೊಂಡು ತುಂಬ ಚೆನ್ನಾಗಿ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಫೋಟೋಶೂಟ್ ಮಾಮೂಲಿ ಆ್ಯಸ್ ಯೂಶ್ವಲ್ ಇದ್ದಿದ್ದೆ. ಮಾರ್ನಿಂಗ್ ಎದ್ದು ಸ್ವಲ್ಪ ಫೋಟೋಶೂಟ್ ಎಲ್ಲ ಮಾಡಿಕೊಂಡು, ಇದೊಂದು ತುಂಬ ತುಂಬ ಫೀಲ್ ಆದ ಪಾರ್ಟ್ ಏನಂದರೆ, ನಾವೆಲ್ಲ ಹೊರಟಿದ್ದು ವಾಪಸ್ಸು. ಹೊರಡ್ಬೇಕಾದ್ರೆ ಖಂಡಿತವಾಗ್ಲೂ ನಾವು ಅಂದ್ಕೊಂಡಿರಲಿಲ್ಲ, ನಮಗೆ ಗೊತ್ತು ಎಲ್ರಿಗೂ ನಾವು ವಾಪಸ್ ಸಿಗ್ತೀವಿ ಮತ್ತೆ ಅಂತ. ಬಟ್ ಆ ಫೀಲಿಂಗ್ಸ್ ಇತ್ತಲ್ಲ ನಾವು ಬಿಟ್ಟು ಬರಬೇಕಾದ್ರೆ, ಅದನ್ನು ಹೇಳೋಕ್ಕೆ ಆಗಲ್ಲ, ಅಷ್ಟು ಬೇಜಾರಾಯಿತು ಎಲ್ರಿಗೂ. ನಾವು ಮೂರು ಜನ ಅತ್ತಿದ್ದು ಅದು ಇನ್ನೂ ಸ್ವಲ್ಪ ಎಲ್ರಿಗೂ ಜಾಸ್ತಿ ಫೀಲ್ನ ತರಿಸ್ತು. ಅವರೆಲ್ಲರೂ ಫೀಲಿಂಗ್ಸ್ನ ಅವಾಯ್ಡ್ ಮಾಡಿದ್ರು, ಕಣ್ಣೀರನ್ನ ತಡ್ಕೊಂಡ್ರು ಅಂತ ಅನ್ಬೋದು. ನಮ್ಮ ಕೈಯಲ್ಲಿ ಆಗಲಿಲ್ಲ. ತುಂಬ ಅಂದರೆ ಅದು ಎಲ್ಲದ್ರ ಜೊತೆನೂ ಖುಷಿ ಖುಷಿಯಾಗಿದ್ದ ಕ್ಷಣಗಳು, ತುಂಬ ನೀಟಾಗಿ ಏನೋ ಬಿಟ್ಟು ಹೋಗ್ತಿದ್ದೀವಿ ಆ ಥರದ್ದೆಲ್ಲ ಫೀಲಿಂಗ್ಸ್ ಇತ್ತು. ಅಫ್ಕೋರ್ಸ್ ಸ್ವಲ್ಪ ಬೇಜಾರಾಯಿತು ಅವರನ್ನೆಲ್ಲ ಬಿಟ್ಟು ಹೋಗ್ಬೇಕಾದ್ರೆ. ಎಲ್ರಿಗೂ ಲಾಸ್ಟಾಗಿ ಒಂದು ಹಗ್ನ ಕೊಟ್ಬಿಟ್ಟು ಬಾಯ್, ಮತ್ತೆ ಸಿಗೋಣ ಅಂತ ಹೇಳಿ ಎಲ್ರಿಗೂ ಬಾಯ್ ಹೇಳಿಬಿಟ್ಟು ಹೊರಟೆ. ತುಂಬಾ ಚೆನ್ನಾಗಿತ್ತು. ರಕ್ತ ಸಂಬಂಧಗಳ ಮೀರಿದ ಬಂಧವಿದು. ಅಫ್ಕೋರ್ಸ್ ಅದು ಸರಿಯಾಗಿರೋ ಮೀನಿಂಗ್ ಅಂತ ಅನಿಸುತ್ತೆ. ಎಲ್ಲರ ಜೊತೆಲೇ ಹುಟ್ಟಬೇಕು, ಎಲ್ಲರೂ ಚೆನ್ನಾಗಿರಬೇಕು ಅಂದರೆ ಅದೆಲ್ಲ ಎಂಥದ್ದು ಇರಲಿಲ್ಲ. ಎಲ್ಲದನ್ನು ಮೀರಿದ ಬಂಧ ಆಗಿತ್ತು ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು. ಮತ್ತೆ ಮತ್ತೆ ಸಿಗೋಣ ಅಂತ ಹೇಳಿ ಎಲ್ಲರೂ ಹೊರಟ್ವಿ ನಮ್ಮ ನಮ್ಮ ಕಡೆ. ಬ್ಯಾಂಗ್ಳೂರು, ಹಾಸನ್, ಕಡೂರು ಈ ಥರ ತುಂಬ ಕಡೆ ಡಿಸ್ಪ್ಯಾಚ್ ಆದ್ವಿ. ಅದು ಸಖತ್ ಫೀಲ್ ಕೊಡ್ತು. ಅದು ಹೋಗ್ಬೇಕಾದ್ರೆ ಅದನ್ನು ಹೇಳೋಕ್ಕೆ ಆಗಲ್ಲ, ಅಷ್ಟು ಬೇಜಾರಾಯಿತು. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಇನ್ನೊಂದು ವ್ಲಾಗ್ ಜೊತೆ ನಿಮ್ಮನ್ನು ಮೀಟ್ ಮಾಡ್ತೀನಿ. Thank you for watching.